ಏಯ್, ಸಿಗ್ನಲ್ ಬಿದ್ದಿರ್ಬೇಕು. ಏನಾದ್ರೂ ಬಾಲ ಬಿಚ್ಚಕ್ ಟ್ರೈ ಮಾಡ್ತೀಯೋ, ಕಟ್ ಮಾಡ್ಬಿಡ್ತೀನಿ. ಹುಷಾರ್.
ಎಲ್ಲರಿಗೂ ತುಂಬಾ thank you so much. ನಿಮ್ಮ ಅಮೂಲ್ಯವಾದ ಸಮಯ ನಿಮ್ಮ ಪ್ರೀತಿಯ ಒಂದೊಂದು ಚಪ್ಪಾಳೆ ಮುಖಾಂತರ ತೋರಿಸ್ಬೇಕು ಅಂತ ಕೇಳ್ಕೊಳ್ತೀನಿ. Thank you, thank you, thank thank you so much everybody. ನೀವು ದಯವಿಟ್ಟು ದಯವಿಟ್ಟು ನೀವು ಆ, ಒಂದೊಂದು ನೀವು ಕೊಡೋ ರಿವ್ಯೂ ಈ ವಾರ ನಾವು ಮತ್ತೆ ಥಿಯೇಟ್ರಲ್ಲಿ ಸರ್ವೈವ್ ಆಗೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಆ, ದಯವಿಟ್ಟು ಸಿನಿಮಾ ಬಗ್ಗೆ ಒಂದು ನಾಲ್ಕು ಮಾತಾಡಿ ಜನನ ಥಿಯೇಟ್ರಿಗೆ ಇನ್ವೈಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮ ಎಂಟೈರ್ ತಂಡದ ಪರವಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸಿನಿಮಾ ಚೆನ್ನಾಗಿದೆ ಅಂತ ಒಳ್ಳೆ ರಿವ್ಯೂ ಬಂದಿದೆ, ನಿಮಗೂ ಹೋಪ್ಫುಲಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ನೀವು ಕೊಡುವಂಥ ಒಂದೊಂದು ರಿವ್ಯೂ ನಮಗೆ ನಿಜವಾಗ್ಲೂ ಒಂದೊಂದು ಕೋಟಿ ರೂಪಾಯಿಗೆ ಸಮಾನ. ದಯವಿಟ್ಟು ಒಂದೊಂದು ರಿವ್ಯೂ ಕೊಟ್ಬಿಟ್ಟು ಹೋಗಿ. Thank you, thank you. ದಯವಿಟ್ಟು ಹೊರಗಡೆ ಕ್ಯಾಮ್ ರಿವ್ಯೂ ಕೊಟ್ಬಿಟ್ಟು ಹೋಗ್ಬೇಕಂತ ಕೇಳ್ಕೊಂಡು. Thank you so much. Thank you.
Thank you, thank you so much.
ಆ, ಚಂದನ್ ಶೆಟ್ಟಿ ಅವರು ಅಭಿನಯಿಸಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೂವಿ ಇವತ್ತು ಸೆಲೆಬ್ರಿಟಿ ಶೋ ನಡೀತಿದೆ. ಮೊನ್ನೆ ಫ್ರೈಡೇ ರಿಲೀಸ್ ಆಗಿತ್ತು, ಆ, ಹತ್ತೊಂಬತ್ತನೇ ತಾರೀಕು.
ಮ್ಯೂಸಿಕ್ ಆಕ್ಚುಲಿ ವಿಜೇತ್ ಅವ್ರು ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ತುಂಬಾ ಚೆನ್ನಾಗಿ ಬಂದಿದೆ. ಪಬ್ಲಿಕ್ ರಿವ್ಯೂ ಮಸ್ಟ್ ವಾಚ್ ಅಂತ ಹೇಳ್ತಾ ಇದ್ದಾರೆ ಸಿನಿಮಾ ನೋಡ್ಕೊ ಬಂದವರು. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಸಿನಿಮಾ ಇದಾಗಿದೆ. ಆ, ತುಂಬಾ ದಿವಸ ಆಗಿದೆ ಕರ್ನಾಟಕ ಕನ್ನಡದಲ್ಲಿ ಒಂದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಸಿನಿಮಾ ಬಂದು. ಸೊ ಯಾವುದೇ ಮುಜುಗರ ಇಲ್ದಲೆ ಎಲ್ಲರೂ ಬಂದು ಎಂಟರ್ಟೈನ್ಮೆಂಟ್ ತಗೊಳ್ಳುವಂಥ ಒಂದು ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you.
Hi, so ಈಗ ತಾನೇ ನಾವು ಸೂಪರ್ ಆಗಿರುವಂಥ ಫಿಲಮ್ ನೋಡ್ಕೊಂಡ್ ಬಂದ್ವಿ. ಚಂದನ್ ಅವ್ರದ್ದು ಫಸ್ಟ್ ಟೈಮು ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಮೆಸೇಜ್ ಇರುವಂಥ ಮೂವಿ ಇದೆಲ್ಲ. ಪೇರೆಂಟ್ಸ್ ಆ್ಯಂಡ್ ಮಕ್ಕಳು, ಎಸ್ಪೆಷಲಿ ಕಾಲೇಜ್ ಹೋಗೋ ಮಕ್ಕಳು ಆ್ಯಂಡ್ ಸ್ಕೂಲ್ಗೆ ಹೋಗೋ ಮಕ್ಕಳು ನೋಡಬೇಕಾಗಿರುವಂಥದ್ದು. Because ತುಂಬ ಮಕ್ಕಳು ಇನ್ಫ್ಲೂಯೆನ್ಸ್ ಆಗ್ತಾರೆ, ಲೈಕ್ ಬ್ಯಾಡ್ ಹ್ಯಾಬಿಟ್ಸ್ಗೆಲ್ಲ ಇನ್ಫ್ಲೂಯೆನ್ಸ್ ಆಗಿ ಅವ್ರ ಲೈಫ್ನ ಅವ್ರು ಅವ್ರು ಹಾಳು ಮಾಡ್ಕೋತಾರೆ. ಸೊ ಮೇಕ್ ಶೋರ್ ಏನು ನೀವೊಂದು ಕೆಟ್ಟ ಚಟಕ್ಕೆ ಹೋಗದೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಆ, ಏನು ಡಿಪ್ರೆಷನ್ಸು ಆ ಥರ ಏನಾದರೂ ಇದ್ದಾಗ ನಿಮಗೆ ಒಬ್ಬರು ಬೆಸ್ಟ್ ಫ್ರೆಂಡು ಅಥವಾ ನಿಮ್ಮ ತಂದೆ ತಾಯಿ ಹತ್ರ ನೀವು ನಿಮ್ಮ ನಿಮಗೆ ಏನು ಆಗ್ತಿದೆ ಅದನ್ನ ನೀವು ಶೇರ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಅದು ನಾಳೆ ದಿನ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಒಳ್ಳೆ ಮೆಸೇಜ್ ಇರುವಂಥ ಮೂವಿ ಇದು. ಆ್ಯಂಡ್ ಚಂದನ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್
ಕ್ಲೈಮ್ಯಾಕ್ಸ್ ಬಗ್ಗೆ ಏನು ಹೇಳಿ? ಕ್ಲೈಮ್ಯಾಕ್ಸ್ ಬಗ್ಗೆ
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್, ಫುಲ್ಲು ಗೇಮ್ ಚೇಂಜರ್ ಹೇಳ್ಬಾರ್ದು.
ಅಲ್ಲ,
ನೀವು ಬಂದು ಥಿಯೇಟ್ರಲ್ಲೇ ನೋಡಬೇಕು. It it is very nice movie.
ಚಂದನ್ ಶೆಟ್ಟಿ ಅವ್ರನ್ನ ಸಾಂಗಲ್ಲಿ, ಆಲ್ಬಮ್ಸಲ್ಲಿ, ಬಿಗ್ ಬಾಸಲ್ಲಿ ನೋಡಿದ್ವಿ. ಇಲ್ಲಿ ಆನ್ ಸ್ಕ್ರೀನ್ ಹೇಗೆ ಅನಿಸ್ತು ಅವರು?
ಅದೇ, it it was very nice. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಚಂದನ್ ಶೆಟ್ಟಿ. And full
First time ಮಾಡ್ತಿದಾರೆ ಅಂತ ಅನ್ಸೇ ಇಲ್ಲ.
ಯಾ ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಅಂತ ಅನಿಸ್ಲೇ ಇಲ್ಲ. It was very nice, ತುಂಬ ಚೆನ್ನಾಗಿತ್ತು. And all the very best entire team. And ಎಲ್ಲ ಹೊಸ ಕಲಾವಿದರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ. ಅಲ್ಲಿ ಆಫ್ ಸ್ಕ್ರೀನ್ ನೋಡಿದ್ರೆ ಎಲ್ಲ ಚಿಕ್ಕ ಮಕ್ಕಳ ಥರ ಕಾಣಿಸ್ತಾರೆ, ಎದುರುಗಡೆ ಬಂದರೆ ಇವರೇನ ದೊಡ್ಡವರು ಅಂತ ಅನ್ಸುತ್ತೆ. Very nice movie, ತುಂಬ ಚೆನ್ನಾಗಿದೆ.
Q P Q P L ನೆನ್ನೆ ನಡೀತು, ನೈಟು ಟ್ವೆಲ್ ತನಕ ಅಲ್ಲೇ ಇದ್ವಿ, ರೆಸ್ಟ್ ಮಾಡಿ ಬಂದಿದ್ದೀರಾ.
ನೀವು ಅಲ್ಲೇ ಇದ್ರಲ್ಲ.
ಏನನ್ನಿಸ್ತು Q P L two days ನೀವು ಟೂರ್ನಮೆಂಟು?
ಅಯ್ಯೋ, it was very nice. And ಹೊಸ I mean ಪ್ರಯತ್ನ ಅಂತಲೇ ಹೇಳ್ಬೋದು ನಮ್ಮ ಕ್ರಿಯೇಟಿವ್ ಫ್ರೆಂಡ್ಸ್ ಅವರು. ಸೊ ಎಲ್ಲ ಹೆಣ್ಮಕ್ಳನ್ನು ಗುಡ್ಡೆ ಹಾಕಿ ಲೈಕ್ ಏನೋ they have done amazing job. And ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅಂತಂದರೆ ಫಸ್ಟ್ ಟೈಮ್ ಅಂತ ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. So thank you so much.
One month ಪ್ರಾಕ್ಟೀಸ್ಗೂ two days ನೀವು ವರ್ಕ್ ಮಾಡಿದ್ದಕ್ಕೂ ಫೀಲ್ಡಲ್ಲಿ ಹೇಗಿತ್ತು? ತುಂಬ ಟಯರ್ಡ್ ಇತ್ತಾ?
ಎಕ್ಸೈಟ್ಮೆಂಟ್.
ಟಯರ್ಡ್ ಅನ್ಸ್ದಾ?
ಇಲ್ಲ ಇಲ್ಲ, ಎಕ್ಸೈಟ್ಮೆಂಟ್ ಇತ್ತು ತುಂಬಾ.
ಹಾಂ
ಯಾಕಂದ್ರೆ ನೀರೆಲ್ಲ ಕೊಡ್ತಾ ಇದ್ರಲ್ವಾ, ಮತ್ತೆ ಹೆಂಗ್ ಕೊಡ್ತಾ ಇದ್ರು?
ಹಾಂ ಹಾಂ
ನೀವು ಅಲ್ಲೇ ಇದ್ರಲ್ವಾ, ಎಂಜಾಯ್ ಮಾಡ್ತಿದ್ರಲ್ವಾ?
ನಂಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಏನು ಗೊತ್ತಾ, ಲೈಕ್ ಇನ್ನು ಒಂದು ನಾವೇನಿಲ್ಲ ಅಂತ ಅಂದ್ರೂ ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸಿಂದ ಎಲ್ಲರೂ
ಮಿಡಲ್
ಹಾಂ ಹಾಂ
ಒನ್ ಆ್ಯಂಡ್ ಹಾಫ್ ಮಂತಿಂದ ನಾವೆಲ್ಲ ಒಟ್ಟೊಟ್ಟಿಗೆನೇ ಇದ್ವಿ. ಇವಾಗೆಲ್ಲ ಆ್ಯಕ್ಚುಲಿ ಮಿಸ್ ಮಾಡ್ಕೋತಾ ಇದ್ದೀವಿ.
ಇವತ್ತು ಮಾರ್ನಿಂಗ್ ಎಸ್ಪೆಷಲಿ ನಾವಿಬ್ರು ಪುನಃ ಫೋನ್ ಮಾಡ್ಕೊಂಡು ಫೈವ್ ಓ ಕ್ಲಾಕ್ ಎದ್ಬಿಟ್ಟು ಫೋನ್ ಮಾಡೋದು ಅಭ್ಯಾಸ ಇತ್ತಲ್ವಾ. ಇವತ್ತು ಮಾರ್ನಿಂಗ್ ಕೂಡ ಕಾಲ್ ಮಾಡಿಬಿಟ್ಟು ಎದ್ದು ಹೋಗೋಣ ಅನ್ನೋ ತರ ಇತ್ತು, ಬಟ್ ಹಾಗೆ ಮಲ್ಕೊಂಡ್ಬಿಟ್ಟು ಏನ್ ಮಾಡೋದು.
ಬಟ್ ಡೆಫಿನೆಟ್ಲಿ ನೆಕ್ಸ್ಟು ಏನೋ ಅವಾಗವಾಗ ತಿಂಗಳಿಗೆ ಒಂದ್ಸರಿ ನಾವು ನಾವೆಲ್ಲರೂ ಸೇರಿ, ಯಾರ್ಯಾರು ಟೂ ಕೆ ಅಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ಇದ್ದೀವಿ, ಎಲ್ಲರೂ ಸೇರಿ ಅವಾಗವಾಗ ಏನು ಕ್ರಿಕೆಟ್ನ ಪ್ರಾಕ್ಟೀಸ್ ಮಾಡುವ ಹಾಗೆ ಅಂತೆಲ್ಲ ಪ್ಲ್ಯಾನ್ ಮಾಡ್ತಾ ಇದೀವಿ. ಆ್ಯಂಡ್ ನೆಕ್ಸ್ಟ್ ಇಯರು ಇನ್ನೂ ಸಖತ್ತಾಗಿ ಆಡಬೇಕು ಅಂತ.
ಮೂವಿ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ.
Sir, hi ma'am, congrats.
Hi, thank you.
One year ಆಯಿತು ನಾವು. Congrats ma'am, first of all.
Yeah, thank you, thank you so much. So Vidya so yes, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಿನಿಮಾ ನೋಡಿ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಚಂದನ್ ಶೆಟ್ಟಿ ಅವರ ರೋಲ್ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಆ್ಯಸ್ ಅ ರ್ಯಾಪರ್ ನಾವು ಅವ್ರನ್ನ ನೋಡಿದ್ದೀವಿ, ಅವ್ರ ಹಾಡುಗಳನ್ನ ಎಂಜಾಯ್ ಮಾಡಿದ್ದೀವಿ. ಬಟ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಗೊತ್ತಿರಲಿಲ್ಲ ಚಂದನ್ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ. ಎಲ್ಲರೂ ಕೂಡ, ಈವನ್ the students ಚೆನ್ನಾಗಿ ಮಾಡಿದ್ದಾರೆ. So yeah, I really enjoy.
Looking so pretty and cute.
Thank you, thank you so much.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೂವಿ ನೋಡೋದಕ್ಕೆ ಬಂದಿದ್ದೆ. ಅದ್ಭುತವಾದ ಮೂವಿ, ಅದ್ಭುತವಾದ ಸ್ಟೋರಿ ಲೈನ್, ಎಲ್ಲ ಫ್ರೆಶರ್ಸ್ ಸೇರ್ಕೊಂಡು ಮಾಡುವಂಥ movie. And of course face value ಎಲ್ಲರಿಗೂ ಗೊತ್ತಿರೋ ಹಾಗೆ ಚಂದನ್ ಶೆಟ್ಟಿ ಅವರು ಈ ಸಿನಿಮಾದಲ್ಲಿದ್ದಾರೆ. ಒಂದು very promising actor cinema industry. ಅಂದರೆ ಇಷ್ಟು ದಿನ ಅವರು ರ್ಯಾಪರ್ ಆಗಿ, ಒಂದು ಸಿಂಗರ್ ಆಗಿ ನಮ್ಮೆಲ್ಲರ ಮುಂದೆ ಕಾಣಿಸ್ಕೊಂಡಿದ್ರು. ಇನ್ನು ಮುಂದೆ ಡೆಫಿನೆಟ್ಲಿ ಇನ್ನ ಒಳ್ಳೊಳ್ಳೆ ಮೂವೀಸು, ಒಳ್ಳೊಳ್ಳೆ ಪಾತ್ರಗಳಲ್ಲಿ ಡಿಫ್ರೆಂಟ್ ಆಗಿ, ಯಾಕಂದ್ರೆ ಈ ಮೂವಿನಲ್ಲಿ ಒಂದು ಪಾಸಿಟಿವ್ ಶೇಡ್ ಹಾಗೆ ನೆಗೆಟಿವ್ ಶೇಡ್ ಎರಡು ಕೂಡ ಮಾಡಿ ಆ್ಯಕ್ಟಿಂಗಲ್ಲಿ ಸೈ ಅಂತ ಅನ್ಸ್ಕೊಂಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. So all the very best Chandan Shetty and the whole team. ಯಾಕಂದ್ರೆ ಇದು ತುಂಬಾ ಒಳ್ಳೆ ಕಾನ್ಸೆಪ್ಟ್, ಎಲ್ಲ ಮಕ್ಕಳು ನೋಡಬೇಕು. ಸೊ ದಯವಿಟ್ಟು ಸಿನಿಮಾ ಥಿಯೇಟರ್ ಬಂದು ಈ ಮೂವಿ ನೋಡಬೇಕು ಅಂತ ಕೇಳ್ಕೊತೀನಿ. All the very best.
College school ಎಲ್ಲ ನೋಡ್ತೀವಿ, ಸುಮಾರು ಅಡ್ವಾನ್ಸ್ ಅಂತ ಎಲ್ಲ ಬರುತ್ತೆ. ಸೊ ನೀವು ಬಂದು ಸಿನಿಮಾ ನೋಡಿದ್ರೆ ಅಟ್ಲೀಸ್ಟ್ ಏನ್ ಸಿಗುತ್ತೆ ಅಂತ ಮೇಂಟೈನ್ ಮಾಡಿ ಒಳ್ಳೆ ಮೆಸೇಜ್ ಇದೆ. ಸಿನಿಮಾ ನೋಡೋದು.
Thank you.
Thank you so much. So sweet. <laughs> Take it.
Congratulations.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಸಿನಿಮಾಗೆ. ಸೊ ಕನ್ನಡ ಮೂವಿನ ಎಲ್ಲರೂ ಪ್ರೋತ್ಸಾಹಿಸಿ. ಸೊ ಚಂದನ್ ಶೆಟ್ಟಿ ಸರ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಚೆನ್ನಾಗಿದೆ ಓವರ್ ಆಲ್ ಮೂವಿ. ಆ್ಯಂಡ್ ಇನ್ನೊಂದೇನೆಂದರೆ, ಸ್ಟೂಡೆಂಟ್ಸ್ ಯಾವ ಥರ ಹಾಳಾಗ್ತಿದ್ದಾರೆ ಅದು ನೀಟಾಗಿ ತೋರಿಸಿದ್ದಾರೆ. ಸೊ ಅದು ಆ್ಯಕ್ಚುಲಿ ನಡೀತಾ ಇದೆ ಕಾಲೇಜಲ್ಲಿ ಇವಾಗ. ಸೊ ಅದು ನೀಟಾಗಿ ತೆರೆ ಮೇಲೆ ತೋರಿಸಿದ್ದಾರೆ.
ಚಂದನ್ ಶೆಟ್ಟಿ ಬಿಟ್ಟು ಮನಸ್ವಿನಿ, ಅಪ್ಪು ಭವನ ಮತ್ತು ಇನ್ನೂ ಇಬ್ಬರು ಮನೋಜ್ ಅವರು ಎಲ್ಲ ಆ್ಯಕ್ಟಿಂಗ್ ಹೇಗಿದೆ?
ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಮೇಡಮ್, ಎಲ್ಲರ ಆ್ಯಕ್ಟಿಂಗು ಸಖತ್ತಾಗಿದೆ, ಚೆನ್ನಾಗಿದೆ.
ಕ್ಲೈಮ್ಯಾಕ್ಸು, ಮ್ಯೂಸಿಕ್ಕು ನಿಮ್ಗೇನು ಇಷ್ಟ ಆಯಿತು?
ಆ್ಯಕ್ಚುಲಿ ನನಗೆ ಚಂದನ್ ಶೆಟ್ಟಿ ಸರೇ ಇಷ್ಟ ಆಗುತ್ತೆ.
ಚಂದನ್ ಶೆಟ್ಟಿ ಸರ್ಗೋಸ್ಕರ ನೋಡೋಕೆ ಬಂದ್ರಾ?
ಹಂಗೇನಿಲ್ಲ, ಚೆನ್ನಾಗಿದೆ ಆ್ಯಕ್ಟಿಂಗ್. ಸೊ ಮೇನ್ ಹೀರೋ ಅಲ್ವಾ, ಸೊ ಎಲ್ಲರಿಗೂ ಚೆನ್ನಾಗಿದೆ. ಎಲ್ಲ ನ್ಯೂ ಕಮರ್ಸ್, ಸೊ ಚೆನ್ನಾಗಿದೆ ಓವರ್ ಆಲ್. Thank.
ಹಾಂ, ಓಕೆ. ಯಾರು?
Movie was good.
ಹೇಗಿದೆ ಮೂವಿ? ಹೇಗಿದೆ?
ನಮಗೆ ಕನ್ನಡ ಗೊತ್ತಿಲ್ವಾ? ಇದಕ್ಕೆ ಮೂವಿ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ತುಂಬ ಜಾಸ್ತಿ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಮೂವಿ. ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ.
Hi Bhuvan sir. Hi ma'am, congrats.
Hi, thank you.
One year ಆಯಿತು ನಾವು ಇಲ್ಲಿ.
<laughs>
Congrats ma'am, first of all.
Yeah, thank you, thank you so much. So Vidya okay so yes, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಿನಿಮಾ ನೋಡಿ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಚಂದನ್ ಶೆಟ್ಟಿ ಅವರ ರೋಲ್ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಆ್ಯಸ್ ಅ ರ್ಯಾಪರ್ ನಾವು ಅವ್ರನ್ನ ನೋಡಿದ್ದೀವಿ, ಅವ್ರ ಹಾಡುಗಳನ್ನ ಎಂಜಾಯ್ ಮಾಡಿದ್ದೀವಿ. ಬಟ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಗೊತ್ತಿರಲಿಲ್ಲ ಚಂದನ್ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ. ಎಲ್ಲರೂ ಕೂಡ, ಈವನ್ the students ಚೆನ್ನಾಗಿ ಮಾಡಿದ್ದಾರೆ. So yeah, I really enjoy.
Looking so pretty and cute.
Thank you, thank you so much. <laughs> Thank you.
Same charm you have, same charm you have.
ಹೌದಾ? Thank you, <laughs> thank you, so sweet.
Thank you ma'am.
Thank you, thank you so much.